ಸದಾ ಸಾರ್ವಜನಿಕರ ಸೇವೆಯಲ್ಲಿ ಮಗ್ನರಾಗಿರುವ ಪೊಲೀಸರು ಸುರಕ್ಷತೆ ಇಲ್ಲದ ಸೂರುಗಳಲ್ಲಿ ವಾಸಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಸಂತಪೂರ್ ಹಾಗೂ ಠಾಣಾ ಕುಶನೂರ್ ಗ್ರಾಮದಲ್ಲಿರುವ ಪೊಲೀಸ್ ಕ್ವಾರ್ಟರ್ಸ್ಗಳು ದುಸ್ಥಿತಿಯ ಹಂತದಲ್ಲಿದೆ. ಸಂತಪೂರ್ನಲ್ಲಿರುವ ಎರಡು ಕಟ್ಟಡಗಳಲ್ಲಿ ಸುಮಾರು 15 ಕುಟುಂಬಗಳು ವಾಸಿಸುತ್ತಿದ್ದು, ಆತಂಕದಲ್ಲಿಯೇ ಜೀವನ ಸಾಗಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. 3 ದಶಕಗಳ ಹಿಂದೆ ನಿರ್ಮಿಸಲಾಗಿರುವ ಕಟ್ಟಡಗಳ ಮೇಲ್ಛಾವಣಿ ಕುಸಿಯುತ್ತಿದ್ದು, ಗೋಡೆಗಳು ದುಸ್ಥಿತಿಯಲ್ಲಿವೆ. ಇನ್ನೇನು ಕೆಲ ದಿನಗಳಲ್ಲಿ ಮಳೆಗಾಲ ಕೂಡ ಆರಂಭವಾಗಲಿದ್ದು, ಗೋಡೆಗಳೆಲ್ಲ ತಂಪು ಹಿಡಿದು ಗೋಡೆಗಳಲ್ಲಿ ವಿದ್ಯುತ್ ಸರಬರಾಜು ಆಗುವ ಆತಂಕ ಕೂಡ ಎದುರಾಗಿದೆ. ಅಷ್ಟೇ ಅಲ್ಲದೆ ಠಾಣಾ ಕುಶನೂರು ಗ್ರಾಮದಲ್ಲಿಯೂ ಕೂಡ ಪೊಲೀಸ್ ಕ್ವಾರ್ಟರ್ಸ್ಗಳು ಅವ್ಯವಸ್ಥೆಯ ಆಗರವಾಗಿದ್ದು ಬೀಳುವ ಹಂತ ತಲುಪಿವೆ. ಜೀವಭಯದ ಆತಂಕದಲ್ಲಿ ಪೊಲೀಸ್ ಸಿಬ್ಬಂದಿ ಕ್ವಾರ್ಟರ್ಸ್ಗಳನ್ನು ತೊರೆದಿದ್ದು, ಕೇವಲ 2 ಕುಟುಂಬಗಳು ಮಾತ್ರ ವಾಸಿಸುತ್ತಿವೆ. ಜನಸೇವೆಯಲ್ಲಿ ತೊಡಗಿರುವ ಪೊಲೀಸರು ಸದಾ ಸಾರ್ವಜನಿಕರ ರಕ್ಷಣೆಯಲ್ಲಿ ನಿರತರಾಗಿದ್ದಾರೆ. ಆದರೆ ಪೊಲೀಸ್ ಕುಟುಂಬಗಳು ಈಗ ಆತಂಕದಲ್ಲಿ ವಾಸಿಸುತ್ತಿದ್ದು, ಪೊಲೀಸ್ ಕುಟುಂಬಗಳಿಗೆ ರಕ್ಷಣೆ ನೀಡುವ ದೃಷ್ಟಿಯಿಂದ ಕಟ್ಟಡಗಳನ್ನು ದುರಸ್ತಿ ಮಾಡಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಸುಭಾಷ್ ಅವರು ಒತ್ತಾಯಿಸಿದರು.
ತಾಲೂಕು ಊರೊಳಗೆ ಸ್ಕೂಲ್ ಎಲ್ಲ ಅಂದ್ರೆ ಮತ್ತೆ
ಪ್ರೈವೇಟ್ ಅದಾವಂತ್ರಿ, ಗೌರ್ಮೆಂಟ್ ಹೈಸ್ಕೂಲ್ ಒಂದಿಲ್ಲ.
ಇಲ್ಲ ಇಲ್ಲ.
ಇದು ಮ್ಯಾಲ ಮಂಕಿಗಳವ ದತ್ತಪ್ಪ ಮಕ್ಕಳು.
ನಾವು.
ಮ್ಯಾಲ ದತ್ತಪ್ಪ ಮಂಕಿ ಅವ.
ಪೂರ್ತಿ ಇದಾಗ್ಯದ ಅದು ಎಲ್ಲ.
ಬಿದೋಲಾಗ ಬಿದೋಗ್ಯಾವ ಅರ್ಧ ಅರ್ಧ.
ಏನಿಲ್ರಿ, ಅದು ಏನಿಲ್ಲ, ಲೆಕ್ಕನೇ ಇಲ್ಲ ಅದು. ನೀವು ಅಲ್ಲಿ ಇಲ್ಲಿಗಿಲ್ಲ ಅದು.
ಯಾವ್ದು ಕ್ವಾರ್ಟರ್ ಸರ?
ನೀವು ನೋಡತ್ತೀರಿ, ನಾವು ಒಂದೊಂದು ತಿಪ್ಪೆ ಆದಪ್ಪ ಆಗ್ಯಾವ್ರಿ ಒಂದೊಂದು ಮನೆ.
ಕುಡ್ಸನೋಡ್ದಾಗ ಅಲ್ಲಿ ಹೋದಾಗ ಅಂಗಡಿ ಮಾಡ್ಕೊಂಡೆ.
ಇಲ್ಲ, ನೀವು ಏನಾರು ಬೇರೆ
ಅಲ್ಲಿಂದ ಬಂದೀವಿ ಈಗ.
ನೀವು ಅಲ್ಲಿ ಹೋಗೋದು ಸರ್, ಇಲ್ಲಿಗಿಂತ ಅದಾಗ ಅಲ್ಲಿ ಹೋಗತ್ತಿದ್ರಿ ಅದು.
ಹತ್ತಿಂದ ಬಂದೀವಿ, ಹತ್ತಿಂದ ಬಂದೇವು ಸರ್.
ತೋಲ್ ಕಾಸು ತೋಲ್ ಪಟ್ಟಿ ಮೇಲೆ ತಗೊಂಡು ಖಾಲಿ ಮಾಡಿ.
ಅಲ್ಲೇ.
ಸರ್, ಇವೆಲ್ಲ ಪೇಂಟ್ ಸುಣ್ಣ ಹಚ್ಚಲಕ್ಕೆ ಹೋಗಿ ಬಿದ್ದಾಗ್ಯಾವ.
ಹಾಂ, ಈಗ ರೀಸೆಂಟಾಗಿ ಬಿದ್ದತ್ತಿದು.
ಹಾಂ ಸರ್, ರೀಸೆಂಟ್ ಬಿದ್ದಿಂದ ಅವೆಲ್ಲ. ಪೇಂಟ್ ಹಚ್ಲಕ್ಕೆ ಹೋಗಿದ್ದೆವು, ದುಬ್ಬು ದುಬ್ಬು ಬಿದ್ದ.
ಹಾಂ.
30 30 30.
ಔರಾದ್ ತಾಲೂಕಿನ ಸಂತಪೂರ್ ಪೊಲೀಸ್ ಕ್ವಾರ್ಟರ್ಸ್ ಏನಂತಂದ್ರೆ ಭಾಳಷ್ಟು ಖರಾಬ್ ಆಗ್ಬೇಕು, ದುರುಸ್ತು ಹದಗೆಟ್ಟಿದಾವ. ಅವೇನಂತಂದ್ರೆ ಮೇಲ್ಛಾವಣಿ ಏನಂತಂದ್ರೆ ಗಿಲವು ಪೂರಾ ಅದ್ರದ್ದು ಸುಮಾರು ದಿನ ಐತ್ರಿ ಅದು ಸರ್ ಕಟ್ಟಿ. ಹಂಗಾಗಿ ಅದು ಏನಂತಂದ್ರೆ ಮೇಲ್ಛಾವಣಿ ತಂತಾನೇ ಏನಂತಂದ್ರೆ ಕುಸಿದು ಬೀಳತ್ತಂತ ಪ್ರಶ್ನೆ ಒಂದು ಸಮಸ್ಯೆ ಆಗ್ಯದ. ಅದಕ್ಕಾಗಿ ಏನಂತಂದ್ರೆ ನಾವು ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಇವರು ದೇಶಕ್ಕೆ ಸಮಾಜಕ್ಕೆ ರಕ್ಷಣೆ ಮಾಡ್ತಕ್ಕಂಥವ್ರು, ಮತ್ತೇನಂತಂದ್ರೆ ರಾತ್ರಿ ಒಬ್ಬರು ಕುಂತರು ಇನ್ನೊಬ್ಬರು ಮಂಕೊಂಡೆ ಡ್ಯೂಟಿ ಮಾಡ್ತಕ್ಕಂಥ ಇಂಥ ಜನ ಎಲ್ಲ ಜಗ ಎಲ್ಲ ಮಲಗಿದ್ರ ತಾಯಿ ಎದ್ಕೊಂಡು ಏನಂತಂದ್ರೆ ಡ್ಯೂಟಿ ಮಾಡಿ ನಮ್ಮ ರಕ್ಷಣೆ ಮಾಡೋಂಥವ್ರಿಗೆ ಒಂದು ಇಂಥ ಕೆಟ್ಟ ಒಂದು ಕ್ವಾರ್ಟರ್ಸ್ಗಳವ ಅಂತಂದ್ರೆ ನಾವು ನಾಚಿಕೆ ಬರ್ಬೇಕಂತ ವಿಷಯ ಅದ. ಅದಕ್ಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಗೃಹ ಸಚಿವಾಲಯಕ್ಕೆ ಮತ್ತು ಗೃಹ ಸಚಿವರಿಗೆ ಏನಂತಂದ್ರೆ ಇದು ಇಮಿಡಿಯೇಟ್ ಆಗಿ ಜಿಲ್ಲಾಧಿಕಾರಿ ಭೀ ಇದಕ್ಕೆ ಏನಂತಂದ್ರೆ ವಿಸಿಟ್ ಕೊಡಬೇಕು. ಇಂಥ ಒಂದು ದುರ್ಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಕ್ವಾರ್ಟರ್ಸ್ಗಳು ಏನಂತಂದ್ರೆ ಇಮಿಡಿಯೇಟ್ ಆಗಿ ಡೆಮೊಲಿಷ್ ಮಾಡಿ ಅವ್ರಿಗೆ ಇರತಕ್ಕಂಥ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಡ್ಬೇಕು. ಅವ್ರ ಮುಂದಿನ ಭವಿಷ್ಯಕ್ಕೆ ಅವ್ರ ಮಕ್ಕಳಿಗೆ ಇರ್ಲಕ್ಕ. ಮತ್ತೀಗ ಅವ್ರ ಮೊನ್ನೆ ಒಂದಿನ ಕಲರ್ ನಾ ಒಳಗೆಲ್ಲ ಹೋಗಿ ನೋಡೀನಿ, ಕಲರ್ ಹಚ್ಚೋ ಹೊತ್ತಿನಾಗ ಏನಂತಂದ್ರೆ ಮೇಲ್ಛಾವಣಿ ಮಕ್ಕಳು ಇಲ್ಲ ಟೈಮಿನಾಗ ಅದು ಒಳಗೆ ಕೆಳಗೆ ಕುಸಿದು ಬಿದ್ದಂತ. ಅದಕ್ಕೆ ಹಿಂಗೆಲ್ಲ ಆಗಿನ ಅವ್ರು ಹೇಳ್ತಾರೆ. ಹಿಂಗೆಲ್ಲ ಆಗ್ತಾ ಇರುವಾಗ ಮತ್ತೆ ಇಲ್ಲಿ ಕೆಳಗೂ ನೋಡ್ರಿ, ಇದು ಗ್ರೌಂಡ್ ಪೂರ ಏನಂತಂದ್ರೆ ಇವು ಹಂದಿಗಳೆಲ್ಲ ಓಡಾಡಿ ತುಂಬ ಹೊಲಸಾಗ್ಯದ. ಅವ್ರ ಮಕ್ಕಳು ಏನಂತಂದ್ರೆ ಆಟ ಆಡ್ಲಕ್ ಭೀ ಏನಂತಂದ್ರೆ ಒಂದು ಒಳ್ಳೆ ಪರಿಸರ ಇಲ್ಲ.
ನಾವ ಹೆಂಗಂತೀರಿ ಪಾಪ ಅದು.
ಹೌದು ಸರ್, ಹೌದು. ಅದು ಪೂರನೇ ಡೆಮೊಲಿಷ್ ಮಾಡ್ಬೇಕಂಬಂತ ಒಂದು ವಿಷಯ ಅದ ಸರ್.
ಹಾಂ.
ಅಲ್ಲಿ ಯಾವುದೇ ಥರದ ಈ ನಮಗೆ ರಕ್ಷಣೆ ಅದ ಅಂದಪ್ಲೆ ಇಲ್ಲ ಸರ್. ಆ ಬಿಲ್ಡಿಂಗ್ದಾಗ ಎಲ್ಲ ಕ್ರ್ಯಾಕ್ ಆಗ್ಯದ ಪೂರಾ.
ಹಾಂ. ಹ್ಞೂ.
ಮತ್ತು ಸಂಪೂರ್ಣ ಯಾವ ಸೈಡ್ ಭೀ ನೋಡ್ರಿ ನೀವು ಪೂರಾ ಏನಂತಂದ್ರೆ ತಾವು ಭೀ ನೋಡ್ರಿ, ಮತ್ತೇನ ನಾವು ಭೀ ನೋಡಿದೇವು ಸರ್. ಅಂಥ ಒಂದು ದುರ್ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಸಂತಪುರ್ ಅಂಥ ದುರ್ಸ್ಥಿತಿಯಲ್ಲಿ ಅಂತ ಇರ್ತಕ್ಕಂಥ ಬಿಲ್ಡಿಂಗಿಗೆ ಇಮಿಡಿಯೇಟ್ ಆಗಿ ಇವ್ರಿಗೆ ಎಲ್ಲರ ಒಂದು ಜಾಗದಲ್ಲಿ ಇರ್ಲಕ್ಕ ಪರ್ಯಾಯ ವ್ಯವಸ್ಥೆ ಮಾಡಿ ಇದಕ್ಕೆ ಡೆಮೊಲಿಷ್ ಮಾಡಿ ಸರ್ಕಾರಕ್ಕೆ ಮುಂದಿಂದ ಇದಕ್ಕೆ ಎಚ್ಚೆತ್ಕೊಳ್ಬೇಕಂತ ಹೇಳಿ ಅವ್ರ ಬಳಿ ಕೇಳ್ಕೊಳ್ತೀವಿ.
ಸಂತೂರ್. ಹೇಗೆ?
ಹೌದು ಸರ್, ಅದೇ ಈಗ ನೋಡ್ರಿ ಅವರಿಗೆ ಅದು DC ಸಾಹೇಬರು, ಮಾನ್ಯ ಗೃಹ ಸಚಿವಾಲಯ ಸಚಿವರು ಎಲ್ಲ ಏನಂತಂದ್ರೆ ಅದಕ್ಕೆ ಎಚ್ಚೆತ್ಕೊಳ್ಬೇಕು ಸರ್.
ಹ್ಞೂ,
ಇಂಥವು ಆದಷ್ಟು ಜಲ್ದಿ
ಆದಷ್ಟು ಬೇಗ ಠಾಣಾ ಕುಶನೂರು ಮತ್ತು ಇದು.
ಇದು ಎರಡು ಠಾಣಾ ಕುಸ್ನೂರು ಮತ್ತು ಇವೆರಡು ಜಾಗದಲ್ಲಿ ಏನಂತಂದ್ರೆ ಅದು ಒಳ್ಳೆ ದುರಸ್ತಿ ಮಾಡಬೇಕು.
ಹ್ಞೂ.
ದುರಸ್ತಿ ಮಾಡಿ ಅವ್ರಿಗೆ ಪೊಲೀಸ್ ಸಿಬ್ಬಂದಿಗಳಿಗೆ ಒಳ್ಳೆ ರಕ್ಷಣೆ ಒಂದು ಇರ್ಲಕ್ ಕ್ವಾರ್ಟರ್ಸ್ ಅಷ್ಟೇ, ಮತ್ತೇನು ಬೇಕಾಗಿಲ್ಲ ಅವ್ರಿಗೆ. ಅದಕ್ಕೆ ಇಷ್ಟು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಸುಭಾಷ್ ಲಾದಾ ಸರ್.